ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಕೆಎಸ್ಆರ್ಟಿಸಿ ಬಸ್ಗಳು ಡಿಪೋ ಸೇರಿದ್ದು ನಿಂತಲ್ಲೇ ನಿಂತಿದ್ದು ಕೆಲಸ ಕಾರ್ಯಗಳಿಗೆ ತೆರಳುವಂತಹ ಕಾರ್ಮಿಕರು ಹಾಗೂ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಬಸ್ಸುಗಳಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಹಳಷ್ಟು ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳು ಖಾಸಗಿ ವಾಹನಗಳ ಮೊರೆ ಹೋಗುತ್ತಿದ್ದು, ಸರ್ಕಾರದ ವಿರುದ್ಧ ಕಾರ್ಮಿಕ ಸಂಘಟನೆಗಳ ಮುಖಂಡರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಸಾರಿಗೆ ನೌಕರರ ಮುಷ್ಕರ ಕುರಿತು ಸಿಪಿಎಂ ಪಕ್ಷದ ಮುಖಂಡರಾದ ಪಿಆರ್ ಸೂರ್ಯನಾರಾಯಣ ಮಾತನಾಡಿ, ಕೆಎಸ್ಆರ್ಟಿಸಿ ನೌಕರರ ಬೇಡಿಕೆಗಳು ಈಡೇರಿಸದ ಕಾರಣ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಮೊದಲೇ ಸರ್ಕಾರಕ್ಕೆ ಮಾಹಿತಿ ನೀಡಿದ್ದರು ಸಹ ಯಾಕೆ ನಿರ್ಲಕ್ಷ್ಯತನ ತೋರಿದ್ದಾರೆ? ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗುತ್ತಿತ್ತು. ಕೂಡಲೇ ಮುಖ್ಯಮಂತ್ರಿಗಳು ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯ ಮಾಡಿದರು.
ಸರ್, ಇವತ್ತು ಶ್ರೀನಿವಾಸಪುರ ಬಸ್ ನಿಲ್ದಾಣದಲ್ಲಿ ನೋಡಿ, ಇಲ್ಲಿ ಎಲ್ಲೂ ಕೂಡ ಒಂದೇ ಒಂದು K S R T C bus ಇಲ್ಲ. ಸಾಕಷ್ಟು ಜನ ನಮ್ಮ ತಾಲೂಕಿನಿಂದ ಬೇರೆ ಕಡೆಗೆ ಹೋಗ್ತಕ್ಕಂಥ ಸಾರ್ವಜನಿಕರು ಇವತ್ತು ಇಲ್ಲಿ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇವತ್ತು ಶಾಲಾ ಕಾಲೇಜಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇದಕ್ಕೆಲ್ಲ ಕಾರಣ ಇವತ್ತು ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯರ ನೇತೃತ್ವದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಇವತ್ತು K S R T C ಸಂಸ್ಥೆಯ ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಇವತ್ತು ಸಿದ್ಧ ಇಲ್ಲದೆ ಇರತಕ್ಕಂಥದ್ದು ಇದಕ್ಕೆಲ್ಲ ಕೂಡ ಪ್ರಮುಖವಾದಂಥ ಕಾರಣ. ಇವತ್ತು K S R T C ಕಾರ್ಮಿಕರು ಅವರು ಕೂಡ ಮನುಷ್ಯರೇನೆ. ಇವತ್ತು ಹೆಂಗೆ ದೇಶವನ್ನ ಸೈನಿಕರು ಕಾಯ್ದು ಇಡೀ ದೇಶವನ್ನ ಇವತ್ತು ನಮಗೆ ರಕ್ಷಣೆ ಮಾಡ್ತಾರೋ, ಹೇಗೆ ದಿನನಿತ್ಯದ ಅನೇಕ ವಿಚಾರಗಳಲ್ಲಿ ಪೊಲೀಸ್ನವರು ಮಧ್ಯಪ್ರವೇಶ ಮಾಡಿ ಜನರಿಗೆ ರಕ್ಷಣೆ ಕೊಡ್ತಾರೋ, ಹಾಗೇನೆ ಇಡೀ ಜನಸಮೂಹಕ್ಕೆ ಅವರ ದಿನನಿತ್ಯದ ಕೆಲಸಗಳಿಗೆ ಇವತ್ತು ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು, ರಾತ್ರಿ ಹಗಲು ದುಡಿತಾ ಇರ್ತಕ್ಕಂಥದ್ದು ಕೆ ಎಸ್ ಆರ್ ಟಿ ಸಿಯ ಕಾರ್ಮಿಕರು.
ನಾಲ್ಕು ವರ್ಷಗಳ ಹಿಂದೆ ಅವರು ಸಾಕಷ್ಟು ಈ ರೀತಿಯಾದಂಥ ಹೋರಾಟಗಳನ್ನ ಮಾಡಿ ಒಂದಷ್ಟು ಬೇಡಿಕೆಗಳು ಇತ್ಯರ್ಥವಾಗ್ತಕ್ಕಂಥ ನಂಬಿಕೆಯಲ್ಲಿ ಅವರು ಅವತ್ತು ಹೋರಾಟವನ್ನ ವಾಪಸ್ ತಗೊಂಡ್ರು. ಆ ಹಿಂದಿನ ಬಿಜೆಪಿ ಸರ್ಕಾರ ಏನು ಅವತ್ತು ಭರವಸೆ ಕೊಟ್ಟರೋ ಆ ಎಲ್ಲ ಬೇಡಿಕೆಗಳನ್ನ ಅವತ್ತು ಅವತ್ತು ಈಡೇರಿಸಿಲ್ಲ. ಸಿದ್ದರಾಮಯ್ಯರು ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೇವೆ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಎರಡು ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು. ಎರಡು ವರ್ಷದಿಂದ ಅವರಿಗೆ ಮೂವತ್ತು ಎಂಟು ತಿಂಗಳ ಇವತ್ತು ಹಿಂದಿನ ಬಾಕಿಗಳನ್ನ ಇವತ್ತು ಏನು ಪರಿಷ್ಕರಣೆ ಆಗಿತ್ತು ಆ ಬಾಕಿಗಳನ್ನು ಇವತ್ತು ಕೊಟ್ಟಿಲ್ಲ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ವೇತನ ಪರಿಷ್ಕರಣೆ ಆಗ್ಬೇಕಾಗಿತ್ತು, ವೇತನ ಪರಿಷ್ಕರಣೆ ಆಗಿಲ್ಲ. ಅದು ಆಲ್ಮೋಸ್ಟ್ ಇಪ್ಪತ್ತು ತಿಂಗಳಾಗಿದೆ. ಸೊ ಹಾಗಾಗಿ ಸರಿಸುಮಾರು ಸಾವಿರದ ಎಂಟುನೂರು ಕೋಟಿಯಷ್ಟು ಇವತ್ತು ಅವರಿಗೆ ಕೊಡಬೇಕಾಗಿದೆ ಸರ್ಕಾರ ಇವತ್ತು ಸಂಸ್ಥೆ ಕಡೆಯಿಂದ. ಇವತ್ತು ಸಾರಿಗೆ ಸಂಸ್ಥೆ ಅಂತಕ್ಕಂಥದ್ದು ಸರ್ಕಾರದ ಅಧೀನದಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಥೆ. ಇವತ್ತು ಕರ್ನಾಟಕದಲ್ಲಿ ಇವತ್ತು ದೇಶದಲ್ಲೇ ಅತ್ಯುತ್ತಮವಾದಂಥ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯ ಸಾರಿಗೆ ಸಂಸ್ಥೆ. ಕರ್ನಾಟಕದಲ್ಲಿ ನಾಲ್ಕು ವಲಯಗಳಿದ್ದಾವೆ. ಆ ನಾಲ್ಕು ವಲಯಗಳಿಂದ ಇವತ್ತು ಕಾರ್ಮಿಕರು ಈ ಐದನೇ ತಾರೀಕಿಂದ, ಆಗಸ್ಟ್ ಐದನೇ ತಾರೀಕಿಂದ ನಾವು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಬೇಡಿಕೆಗಳನ್ನ ಸರ್ಕಾರ ಮಾತುಕತೆ ಮುಖಾಂತರ ಇತ್ಯರ್ಥ ಪಡಿಸಬೇಕು ಅಂತೇಳಿ ಕಳೆದ ಹದಿನೈದು ದಿನಗಳ ಹಿಂದೆನೆ ಅವರು ನೋಟಿಸ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಸಿದ್ದರಾಮಯ್ಯನಿಗೆ ಬೇರೆ ಏನೇನೋ ಎಲ್ಲ ಭಾಗ್ಯಗಳನ್ನ ನೀಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಈ ರಾಜ್ಯದ ಇಷ್ಟು ನಿಯತ್ತಾಗಿ ಬಹುಶಃ ಕೆಲವರು ಹದಿನೆಂಟು ಗಂಟೆ ಕೆಲಸ ಮಾಡ್ತಾರೆ, ಕೆಲವರು ಹನ್ನೆರಡು ಗಂಟೆ ಕೆಲಸ ಮಾಡ್ತಾರೆ, ಕೆಲವರು ಹತ್ತು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ಕಾರ್ಮಿಕರ ಬಗ್ಗೆ ಕನಿಷ್ಠ ಇವತ್ತು ಕಾಳಜಿ ಇವತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸಿದ್ದರಾಮಯ್ಯನವರಿಗೆ. ಇದೊಂದು ರೀತಿ ನಿರ್ಲಜ್ಜೆ. ಇವತ್ತು ನಾವು ಸಾರ್ವಜನಿಕರಿಗೆ ಸಿದ್ದರಾಮಯ್ಯನ ಈ ನಡವಳಿಕೆಯಿಂದ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗಿದೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಅವ್ರು ಮಾತ್ರ ಅಲ್ಲ, ಇಲ್ಲಿ ದುಡಿತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಸರಿಯಾದಂತ ಟೈಮ್ಗೆ ವೇತನಗಳಿಲ್ಲದೆ, ವೇತನ ಪರಿಷ್ಕರಣೆ ಇಲ್ಲದೆ, ಹಿಂಬಾಕಿ ಇಲ್ಲದೆ ಇರ್ತಕ್ಕಂಥ ಕಾರಣಕ್ಕಾಗಿ ಅವ್ರ ಕುಟುಂಬಗಳು ಕೂಡ ಇವತ್ತು ಬೀದಿಗೆ ಬಿದ್ದಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ಈ ಹೋರಾಟ ನ್ಯಾಯಯುತವಾಗಿದೆ ಕಾರ್ಮಿಕರು ನಡೆಸ್ತಾ ಇರ್ತಕ್ಕಂಥದ್ದು. ಇವ್ರೇನು ಇವತ್ತು ಎಸ್ಮಾ ಮತ್ತೊಂದು ಈ ತರದ ಕಾಯ್ದೆಗಳನ್ನ ಇಟ್ಕೊಂಡು ನಾವು ಬೇರೆ ಇವ್ರನ್ನ ಕೆಲ್ಸಕ್ಕೆ ತಗೊಳ್ತೀವಿ, ಇವ್ರು ಮಾಡದೇ ಇದ್ರು ಪರವಾಗಿಲ್ಲ ಅಂತಕ್ಕಂಥ ಈ ರೀತಿಯಾದಂತ ಒಂದು ಆಲೋಚನೆ ಏನ್ ಮಾಡ್ತಾ ಇದ್ದಾರೋ ಇದು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಒಂದು ಸರಿಯಾದಂತ ಇದಲ್ಲ. ನಿಜವಾಗ್ಲೂ ಅವರು ಜನಪರ ರಾಜಕಾರಣಿ ಆಗಿದ್ರೆ, ಈ ಕರ್ನಾಟಕದ ಎಲ್ಲರೂ ಮೆಚ್ಚುವಂತ ರಾಜಕಾರಣಿ ಆಗಿದ್ರೆ ಕೂಡಲೇ ಈ K S R T C ಕಾರ್ಮಿಕರ ಈ ಬೇಡಿಕೆಗಳ ಬಗ್ಗೆ ಅವ್ರು ಗಮನ ಹರಿಸಬೇಕು ಅಂತ ಇವತ್ತು ನಾವು ಸಿ ಪಿ ಎಂ ಪಕ್ಷ ಒತ್ತಾಯ ಮಾಡ್ತಾ ಇದೆ. ಮತ್ತು ಇವತ್ತು ನಾಲ್ಕು ಕಾರ್ಮಿಕ ಸಂಘಟನೆಗಳು, ನಾಲ್ಕು ವಲಯಗಳಲ್ಲಿ ಕಾರ್ಮಿಕ ಸಂಘಟನೆಗಳು ಏನೆಲ್ಲ ಇವತ್ತು ಒಟ್ಟುಗೂಡಿ ಕ್ರಿಯಾ ಸಮಿತಿ ಹೆಸರಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೋ ಅದು ನ್ಯಾಯಯುತವಾಗಿದೆ. ಸಿದ್ದರಾಮಯ್ಯನವರಿಗೆ ಸಾವಿರದ ಎಂಟುನೂರು ಕೋಟಿ ಒಂದೇ ಸಲ ಕೊಡ್ಲಿಕ್ಕೆ ಆಗದೆ ಇದ್ರು ಕೂಡ ಅದನ್ನು ಕನಿಷ್ಠ ನಾಲ್ಕು ಹಂತಗಳಲ್ಲಾದ್ರೂ ಕೂಡ ಅದನ್ನ ಕೊಡ್ಲಿಕ್ಕೆ ಆಗ್ಬೇಕು. ಅವ್ರ ಸಮಸ್ಯೆನ ಪರಿಹಾರ ಮಾಡಬೇಕು. ಅವ್ರ ಸಮಸ್ಯೆ ಪರಿಹಾರ ಮಾಡೋ ಮುಖಾಂತರ ನೋಡಿ ಇವತ್ತು ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಇನ್ ಟೈಮ್ಗೆ ಶಾಲೆಗೆ ಹೋಗ್ಲಿಕ್ಕಾಗದೆ, ಅಲ್ಲಿ ಶಾಲೆಯಲ್ಲೂ ಕೂಡ್ಲಿಕ್ಕಾಗದೆ, ಈ ಕಡೆ ಮನೆಗೂ ವಾಪಸ್ ಹೋಗ್ಲಿಕ್ಕಾಗದೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಪಾಪ ನಿಲ್ಲುವಂತ ಸ್ಥಿತಿ ಬಂದಿದೆ. ಸಾರ್ವಜನಿಕರು ಕೂಡ ಇವತ್ತು ತಾವು ಅಂದ್ಕೊಂಡಂತ ಜಾಗಗಳಿಗೆ ಸೇರ್ಲಿಕ್ಕಾಗದೆ ಇವತ್ತು ತೊಂದರೆಯನ್ನು ಅನುಭವಿಸುವಂತಾಗಿದೆ. ಸಿದ್ದರಾಮಯ್ಯನವರು ಇವತ್ತು ಕೂಡಲೇ ಈ ಸಮಸ್ಯೆಗೆ ಪರಿಹಾರ ಒದಗಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಕೋಲಾರ ಸಿ ಪಿ ಎಂ ಪಕ್ಷ ಇವತ್ತು ಜಿಲ್ಲಾ ಸಮಿತಿ ಹಾಗೇನೆ ರಾಜ್ಯದ ಕಾರ್ಮಿಕ ಸಂಘಟನೆಗಳ ಪರವಾಗಿ ಇವತ್ತೇನು ಸಿ I T U ಬೆಂಬಲ ಕೊಟ್ಟು ಅದಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಸಂಪೂರ್ಣವಾಗಿ ಸಮಸ್ಯೆ ಪರಿಹಾರಕ್ಕೆ ಕಾರ್ಮಿಕರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಸಾರ್ವಜನಿಕರ ಸಹಾಯಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ನಿಲ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.